ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಒಂದು ರೆಸಿಪಿ ತೋರಿಸೋಣ ಅಂಥೇಳಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಅದು ಏನಂದರೆ, ನಾನು ಫ್ರಾನ್ಸ್ ಕಬಾಬ್ ಮಾಡಬೇಕು ಅಂತ ಹೇಳಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡೋಣ ಬನ್ನಿ, ಅದು ಹೇಗೆ ರೆಸಿಪಿ ಮಾಡೋದು ಅಂತೇಳಿ, ಕಬಾಬ್ ಮಾಡೋದು, ಫ್ರಾನ್ಸ್ ಕಬಾಬ್ ಮಾಡೋದು ಅಂತ ಹೇಳ್ತೀನಿ. ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಕೆ ಜಿ ಫ್ರಾನ್ಸ್ನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಕ್ಲೀನ್ ಮಾಡಿ ನಾನು ಒಂದು ಕೆ ಜಿ ಪ್ರಾನ್ಸ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಹುಣಸೆಹಣ್ಣು, ನೆನೆಸಿದ ಹುಣಸೆಹಣ್ಣು ಇಲ್ಲಿ ಅದನ್ನು ಪೇಸ್ಟ್ ತೆಗೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಇಷ್ಟು ಗಟ್ಟಿ ಇದ್ದರೆ ಚಲೋ ಚೆನ್ನಾಗುತ್ತೆ. ಇಷ್ಟು ತೆಗೆದಿಟ್ಕೊಂಡಿನಿ. ಇದಕ್ಕೆ ಈಗ ನೀವು ಮಸಾಲ ಮಿಕ್ಸ್ ಮಾಡಲಿಕ್ಕೆ ಒಂಚೂರು ಅರಿಶಿನ ಪುಡಿ, ಒಂದು ಸಣ್ಣ ಸ್ಪೂನು, ಒಂದು ಚಿಟಿಕೆಯಷ್ಟು ಜೀರಿಗೆ ಪೌಡ್ರು, ಜೀರಾ ಪೌಡ್ರ್, ಈಗ ಇದಕ್ಕೆ ಅಚ್ಚ ಖಾರದ ಪುಡಿ ಎರಡು ಸ್ಪೂನು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಇದು ಕಾರ್ನ್ಫ್ಲವರ್ ಅಂಥೇಳಿ, ಕಾರ್ನ್ಫ್ಲವರ್ ಹಿಟ್ಟು ಇನ್ನೊಂದು ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಮರ್ತು ಬಿಟ್ಟಿನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಚಿಕನ್ ಮಸ್ ಚಿಕನ್ ಕಬಾಬ್ ಪೌಡರ್ನ ಹಾಕ್ತಿದ್ದೀನಿ. ಸ್ವಲ್ಪ ಒಂಚೂರು ಒಂದು ಸಣ್ಣ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅವಕ್ಕೆ ಕೋಟಿಂಗ್ ಆಗಬೇಕು ಆ ಥರ. ನೀವು ಚಿಕನ್ ಕಬಾಬ್ ಹೇಗೆ ಮಾಡ್ತೀರೋ ಆ ಥರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅವಕ್ಕೆ ಪ್ರಾನ್ಸಿಗೆ. ನೋಡಿ ಫ್ರೆಂಡ್ಸ್, ನಾನು ಈ ಥರ ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನಮಗೆ ನಿಮ್ಗೆ ಏನೇನು ತೋರಿಸಿದ್ನಲ್ಲ ಅದೆಲ್ಲ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಏನೇನು ಹಾಕಿದ್ನಲ್ಲ. ಈಗ ಈ ಪ್ರಾನ್ಸ್ ಐತಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನೋಡಿ ಫ್ರೆಂಡ್ಸ್, ಈಗ ನಾನು ಪ್ರಾನ್ಸನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಇಲ್ಲ ಹತ್ತು ನಿಮಿಷ. ನೀವು ಹತ್ತು ನಿಮಿಷ ಇಟ್ಟರೆ ಇನ್ನೂ ಹುಳಿ ಇದು ಚೆನ್ನಾಗಿ ಹಿಡಿಯುತ್ತೆ, ಚೆನ್ನಾಗಿ ರೆಡಿ ಆಗುತ್ತೆ. ಇದು ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಇಡ್ತೀನಿ. ಇಟ್ಟು ಆಮೇಲೆ ಎಣ್ಣೆಯಲ್ಲಿ ಫ್ರೈ ಮಾಡೋಣ. ನೋಡಿ ಫ್ರೆಂಡ್ಸ್, ನಾನು ಐದು ನಿಮಿಷ ನೆನೆಸಿಟ್ಟಿದ್ನಲ್ವಾ, ಈಗ ಇಲ್ಲಿ ಕ ಕರೀಲಿಕ್ಕೆ ಎಣ್ಣೆ ಫ್ರೈ ಮಾಡೋಕೆ ಎಣ್ಣೆ ಬಿಸಿ ಮಾಡೋಕೆ ಇಟ್ಟೀನಿ. ಇಲ್ಲಿ ಇದನ್ನು ಈಗ ಬಿ ಎಣ್ಣೆ ಬಿಸಿ ಆಗಿದೆ, ಈಗ ಹಾಕೋಣ ಎಣ್ಣೆಯಲ್ಲಿ ಫ್ರೈ ಮಾಡೋಕೆ. ಒಂದೊಂದೇ ಒಂದೊಂದೇ ಹಾಕಬೇಕು, ಚೆನ್ನಾಗಿ ಬರ್ತೈತೆ ಕಬಾಬ್ ಥರ. ನೋಡಿ ಕಲರ್ ಹೆಂಗೆ ಬರ್ತಾ ಇದೆ, ರೆಡ್ ಕಲರ್. ನಾ ಕಲರ್ ಏನು ಹಾಕಿಲ್ಲ. ಮತ್ತು ನೋಡಿ ಫ್ರೆಂಡ್ಸ್, ಫ್ರಾನ್ಸ್ ಕಬಾಬ್ ಎಷ್ಟು ಚೆನ್ನಾಗಿ ಕೋಟಿಂಗ್ ಬಂದಿತ್ತು ನೋಡಿ. ತಿಂತಾ ಇದ್ರೆ ಎಷ್ಟು ಟೇಸ್ಟ್ ಆಗಿದೆ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿದೆ. ನೋಡಿ, ನಾ ಇಲ್ಲಿ ಕರಿತಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಸ್ವಲ್ಪ ಮಸಾಲೆ ಹಾಕಿ ಫ್ರೈ ಮಾಡಿದೆ, ಒಂದು ಸ್ವಲ್ಪ ರವೆ ಹಾಕಿ ಫ್ರೈ ಮಾಡಿದೆ. ನೋಡಿ ನೋಡಿ ಕುರುಮ್ ಕುರುಮ್ ನೋಡಿ, ತಿಂತಾ ಇದ್ದರೆ ಹಾಗೆ ತಿನ್ನಬೇಕು ತಿನ್ನಬೇಕು ಅನಿಸ್ತಾ ಇರ್ತದೆ, ಆ ಪರಿ ಟೇಸ್ಟ್ ಆಗಿದೆ, ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ ಕಬಾಬ್.
ಇವು ಒಂದೊಂದೇ ಅಂಟ್ಕೊಂಡಿರ್ತೈತಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಟ್ರೈ ಮಾಡಿ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ನಲ್ಲಿ ಹೇಳಿ ಪ್ಲೀಸ್. ಇಷ್ಟ ಇಷ್ಟ ಆಗುತ್ತೆ ನಿಮಗೆ, ನಿಜವಾಗ್ಲೂ ಇಷ್ಟ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ. ನೀವು ಟ್ರೈ ಮಾಡಿ, ಚೆನ್ನಾಗಾಗುತ್ತೆ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನೀವು ಹೇಗಾಗಿದೆ ನೀವು ಟ್ರೈ ಮಾಡಿ ಅಂತ ಕಮೆಂಟ್ ಮಾಡಿ ಹೇಳಿ. Thank you.